ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ back to back ಫಂಕ್ಷನ್ಗಳನ್ನ ಇದಾವೆ ರೀ. ಯಾಕಂದ್ರೆ ಒಂದಿನ ಅಂತೂ ನಮ್ಮ ಅಕ್ಕನ ಮಗಳದ್ದು ಫಂಕ್ಷನ್ ಆತ್ರಿ, ಇನ್ನೊಂದು ದಿನದ್ದು ಕೊಂಡೇದ ಹಬ್ಬ ಆತ್ರಿ, ಅಂದ್ರೆ ರಜಪ್ ಕೊಂಡೇದ ಹಬ್ಬ. ಸೊ ಮೂರನೇ ದಿನಕ್ಕೆ ನಾವು ನಮ್ಮ ಮನೆ ದೇವ್ರಿಗೆ ಕೋಳಿ ಕೊಯ್ಯೋದು ಹಬ್ಬ ಮಾಡಾಕತ್ತೀವಿ ರೀ. ಸೊ ಗ್ಯಾ ಇದು ಗ್ಯಾರ್ವಿದ್ದು ಅಲ್ರಿ, ಬರೇ ನಮ್ಮ ಮನೆ ದೇವ್ರಿಂದ ಇದು ಹರ್ಕಿದ್ರಿ ಇದು. ಇವತ್ತು ನಾವು ಹರ್ಕಿದ್ದಿದ್ದು ಎಲ್ಲ ಅಡ್ಗೆ ತ ಎಷ್ಟೆಲ್ಲ ಅಡ್ಗೆ ಇಟ್ಕೊಂಡೇವೆ ಅಂದ್ರೆ ಸಿಕ್ಕಾಪಟ್ಟೆ ಅಡ್ಗೆ ರೀ. ಇವತ್ತಿನ ದಿನಕ್ಕೆ ಎಷ್ಟು ಕೆಲಸ ಐತಪ್ಪ ಅಂದ್ರೆ ಅದನ್ನ ಹೇಳಕ್ಕೂ ಆಗೋಲ್ದ್ರಿ, ಅಷ್ಟು ಕೆಲಸನ ಐತ್ರಿ ಫ್ರೆಂಡ್ಸ. ಸೊ ಅದನ್ನು ಈಗ ನೋಡಿರಿ ಸಂತೆ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ತೊಗೊಂಡು ಬಂದು ಈಗ ಎಲ್ಲ ಥರದ್ದು ಮಸಾಲೆ ಎಲ್ಲ ತೆಗ್ಯಾಕತ್ತೇವೆ ರೀ. ಒಬ್ಬೊಬ್ಬರೊಬ್ಬರ ಮಸಾಲೆ ತೆಗಿಯೋದೂ ಭಾಳ ಇತ್ತು ರೀ. ಸೊ ನೋಡಿರಿ ನೀವೇ ನೋಡಾಕತ್ತೀರಿ, ಒಂದು ಡಬ್ಬಿ, ಆಮೇಲೆ ಒಳ್ಳೆಣ್ಣೆ ಡಬ್ಬಿ, ಅವೆಲ್ಲ ಥರದ್ದು ತೊಗೊಂಡು ಬಂದು ಇಟ್ಟಿದ್ದೀವಿ ರೀ. ಈ ಕಡೆ ನಾವು ಅಮ್ಮ ಒಲೆ ಹತ್ರ ಕುಂತಿದ್ರು ರೀ. ಒಲೆ ಹಚ್ಕೊಂಡು ಈಗ ಎಲ್ಲ ಥರದ್ದು ಇದು ಏನು ನಾವು ಕಟ್ ಮಾಡಿ ಇಟ್ಟೇವಲ್ಲ ರೀ, ಸೊ ಇದನ್ನೆಲ್ಲ ಹುರಿದು ಕೊಡ್ಬೇಕು ರೀ. ಸ್ವಲ್ಪ ಹುರಿದು ಕೊಟ್ರೆ ನಮ್ಗೆ ಅಡುಗೆ ಮಸಾಲೆ ಹಾಕ್ಕೊಂಡು ಅಡುಗೆ ಮಾಡಕ್ಕೆ ಚಲೋ ಆಕ್ಕೈತೆ ರೀ. ನೋಡಿರಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಪುದೀನ, ಚಕ್ಕೆ, ಲವಂಗ, ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ ಅಂತೂ ಒಂದು ಪರಾತ ಸೀನ್ ಇದು ಅಂತೇವಲ್ಲ ರೀ. ಸೊ ಒಂದು ದೊಡ್ಡ ಪರಾತಯಿಂದನ ತಗ ತೆಗ್ದೇವ್ರಿ ನಾವು ಕಟ್ ಮಾಡಿ. ಸೊ ಇದನ್ನೆಲ್ಲ ನಮ್ಮಮ್ಮ ಈಗ ಹುರಿದು ಕೊಟ್ಟಂಗೆ ನಮ್ಮ ಚಿಕ್ಕ ಚಿಕ್ಕಮ್ಮ ನೋಡಿರಿ ಈಗ ಮಿಕ್ಸಿಗೆ ಹಾಕಿ ಕೊಡಾಕತ್ತಾರ. ಪಾಪ ಅವ್ರಿಗೂ ಕಾಲು ನಡ್ಯಾಕಾಗಂಗಿಲ್ಲ ಏನಿಲ್ಲ, ಅದ್ರಾಗ ಕುತ್ಕೊಂಡು ಒಂಚೂರು ಹೆಲ್ಪ್ ಆಗುತ್ತೆ ನಿಮಗೂ ಅಂತಂದು ಕೆ ಇದು ಮಿಕ್ಸಿಗೆ ಹಾಕಿ ಕೊಡಾಕತ್ತಾರೆ ರೀ. ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ ರೀ ಅವರು. ಒಂದು ಮರ ಅಷ್ಟು ನಾವು ಟಮಾಟಿನ ತೆಗೆದಿಟ್ಟಿದ್ವಿ ರೀ. ಈ ಕಡೆ ಗ್ಯಾಸಿನ ಮ್ಯಾಲೂ ಇದು ಏನು ಕೋಳಿ ಕೊಯ್ದಿದ್ವಲ್ಲ ರೀ, ಮನ್ಯಾಗನ ಕೊಯ್ ಕೊಯ್ದಿದ್ರು ರೀ. ಅದನ್ನ ಅದನ್ನ ಕುದ್ಯಾಕಂತಂದು ಇಟ್ಟೇವ್ರಿ ನಾವು. ಕಟ್ ಮಾಡಿ ಎಲ್ಲ ಚಲೋತ್ನಂಗೆ ಸ್ವಚ್ಛ ಮಾಡಿ ಈಗ ನಾನಂತ್ರ ಎಲ್ಲ ಕೆಲಸ ಮಾಡಾಕತ್ತಿದ್ದೆ ರೀ. ಸೊ ಆವಾಗ ಒಂಚೂರು ವೀಡಿಯೋ ಮಾಡೋಣ ಅಂತಂದು ತೊಗೊಂಡೆ ರೀ, ಬಟ್ ಮಾತಾಡೋಕೆ ಆಗಲಿಲ್ಲ ರೀ. ಸೊ ಮಾತಾಡೋಕೆ ಆಗ್ಲಾರ್ದಕ್ಕೆ ಮತ್ತು ಸುಮ್ಮನೆ ಹಂಗೆ ವೀಡಿಯೋ ಹಿಡಿದೆ ರೀ ನಾನು. ಯಾಕಂದ್ರೆ ಈ ಕಡೆ ನಮ್ಮಮ್ಮ ಒಲೆ ಮೇ ಒಲೆ ಭಾಳ ತುಂಬಿತ್ರದು, ಎಲ್ಲ ಹುರಿದು ಕೊಟ್ಟಂಗೆ ಅದನ್ನ ಏನು ಒಲೆ ಅನ್ನೋದು ಬೆಂಕಿನ ಹತ್ತಾಕತ್ತಿದ್ದಿಲ್ಲರಿಪ್ಪ. ಸೊ ಆಮೇಲೆ ನಮ್ಮಮ್ಮ ಎಲ್ಲ ಏನು ಇದು ಇರ್ತೈತಲ್ಲ ರೀ, ಅಂಗಾರನ ತೆಗೆದು ಮತ್ತು ಇನ್ನೊಂದು ಸ್ವಲ್ಪ ಕಟ್ಟಿಗೆ ಇಟ್ಟು ಇದು ಮಾಡಾಕತ್ತಿದ್ರು. ಸೊ ಈ ಕಡೆ ನೋಡಿರಿ ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ ಕಟ್ಟಿನ ಸಾರಿಂದು, ಆಮೇಲೆ ಮಟನ್, ಚಿಕನ್ ಇವೆಲ್ಲ ನಾವು ಕುದಿಸ್ಕೊಂಡು ಇಟ್ಕೊಳಕತ್ತೇವೆ ರೀ. ಮಟನ್ ಅಂದ್ರೆ ಕುದ್ದೈತಿ ಆಲ್ರೆಡಿ. ಈ ಕಡೆ ಮಸಾಲೆ ರೆಡಿ ಆಗತೈತಿ. ಸೊ ಸಿಕ್ಕಾಪಟ್ಟೆ ಅಡ್ಗೆದನ ಐತ್ರಿ. ಆಮೇಲೆ ಮೆಣ್ಸಿನ್ಕಾಯಿ ನೋಡಿರಿ, ಮೆಣ್ಸಿನ್ಕಾಯಿ ಹಾಕಾಕತ್ತಾರ ಫೈನಲಾಗಿ. ಯಾಕಂದ್ರೆ ಒಂದು ಎರಡು ತಾಸಿಂದನೂ ಕುಂತಾರ್ರಿ, ಕರೆಂಟ್ ಒಂದು ಹೋಗೋದು ಬರೋದು ಮಾಡಾಕತ್ತೈತಿ. ಅದ್ರಾಗ ಕಟ್ಟಿನ ಸಾರಿಂದು ಬ್ಯಾಳೆ ಎಲ್ಲ ಕುದಿಸಿ ಆ ಒಂದು ಸೈಡಿಗೆ ಇಟ್ಟಿದ್ವಿ ರೀ, ಅದನ್ನು ಕೂಡ ರೆಡಿ ಆಗೈತಿ. ಈ ಕಡೆ ನೋಡಿರಿ ಎರಡು ಮಿಕ್ಸಿ ತೊಗೊಂಡು ಹಾಕಾಕತ್ತೀವಿ. ಸೊ ಇದನ್ನೆಲ್ಲ ಹಬ್ಬ ಬಂದರೆ ಎದಕ್ಕಾರ ಬರ್ತೈತಪ್ಪ ಅನ್ನಂಗೆ ಆಗ್ಬಿಡ್ತೈತೆ ರೀ. ಯಾಕಂದ್ರೆ ನಾವು ಇದನ್ನು ಮುಂದಿನ ತಿಂಗಳು ಇಟ್ಕೋಬೇಕಂತಂದು ಮಾಡಿದ್ವಿ ರೀ. ಬಟ್ ನಮ್ಮ ಮನ್ಯಾಗ ನಾನು ಕೆಲಸದ ಮನೆ ಸೂಟಿ ಸಿಗಂಗಿಲ್ಲ ಏನಿಲ್ಲ ಅಂತಂದು back to back ಇಟ್ಕೊಂಡು ಬಿಟ್ವಿ ರೀ. ಈ ಕಡೆ ನೋಡಿರಿ ಚಿಕನ್, ಸಾದಾ ಚಿಕನ್ ಒಂದು ಐದು ಕಿಲೋ ಅಷ್ಟು ತಂದಿದ್ವಿ ರೀ. ಆಮೇಲೆ ಇದು ಕೋಳಿದು ರೀ, ಹುಂಜ ಕೊಯ್ದು ಕೊಯ್ದಿದ್ವಲ್ಲ ರೀ, ಏನು ಹರ್ಕಿದ್ದು ಇರ್ತೈತಿ ದೇವರಿಂದ, ಇದು ಹುಂಜ ಕೊಯ್ದಿದ್ದು ಒಂದು ಎರಡು ಮೂರು ಕಿಲೋ ಎಷ್ಟು ಏನೋ ಬಂದಿತ್ತು ರೀ. ಸೊ ಇದನ್ನು ಸಪ್ರೇಟ್ ಮಾಡ್ಬೇಕು ರೀ. ಆಮೇಲೆ ಕೋಳಿದು ಏನು ಇನ್ನೊಂದು ಸ್ವಲ್ಪ ನಾಲ್ಕೈದು ಐದು ಕಿಲೋ ತರಿಸಿದ್ವಿ ಅಂದಿಲ್ಲ ರೀ, ಅದನ್ನು ಕೂಡ ಸಪ್ರೇಟ್ ಮಾಡ್ಬೇಕು. ಆಮೇಲೆ ಮಟನ್ ಐತ್ರಿ, ಮಟನಿಂದ ಸಪ್ರೇಟ್ ಕಟ್ಟಿನ ಸಾರು, ಆಮೇಲೆ ಪುಸ್ಕ ರೈಸ್ ಇವೆಲ್ಲ ಮಾಡ್ಬೇಕು ರೀ. ಸೊ ಭಾಳ ಐತಿ ಕೆಲಸ ಅಂತೂ. ಇವೆಲ್ಲ ಮಾಡ್ಬೇಕಂದ್ರೆ ನಮ್ಮಪ್ಪ ಒಂಚೂರು ಬಂದಿದ್ರು, ಅವರು ಬಂದು ಒಂಚೂರು ಇದು ಮಂದಿಗೆಲ್ಲ ಹೇಳಕ್ಕಂತಂದು ಹೋಗಿದ್ರು ರೀ. ನಾಲ್ಕೂವರೆ ಸುಮಾರು, ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರು ಮಂದಿಗೆ ಹೇಳಿ ಬರ್ಬೇಕಲ್ಲ ರೀ. ಮತ್ತು ರಾತ್ರಿ ಏಳುವರೆ ಸುಮಾರು ಎಂಟು ಗಂಟೆ ಅಂದ್ರೆ ನಾವು ಊಟಕ್ಕೆ ಇಡಾಕತ್ತಿದ್ವಿ ರೀ. ಈಗ ನೋಡಿರಿ ಮಟನ್ ಕುದೀತು ಆಲ್ರೆಡಿ. ನಾನೇನು ಮಾಡಿದೆ ಅಂದ್ರೆ ಒಂಚೂರು ಮಟನ್ ನಮ್ಮ ಅಕ್ಕನ ಬರೋ ಮಟ ಅಂದ್ರೆ ನಾನು ಮಟನ್ ಪಲ್ಯನಾರು ಎಲ್ಲ ಮಾಡಿದ್ರಾತು ಅಂತ ಅಂದ್ಕೊಂಡು ಈಗ ಮಟನ್ ಪಲ್ಯನ ಮಾಡಾಕಂತಂದು ನಿಂತಿದ್ದೆ ರೀ. ಸೊ ಮಟನ್ ಪಲ್ಯ ಆದಮೇಲೆ ಚಿಕನಿಂದ ಮಾಡ್ಬೇಕು ರೀ. ಚಿಕನಿಂದು ಎಲ್ಲ ನಾನು ಚಿಕನ್ ಮಟನ್ ಆಮೇಲೆ ಇನ್ನೊಂದು ಕಟ್ಟಿನ ಸಾರು ಅವೆಲ್ಲ ಮಾಡಿದ್ದೆ ರೀ. ನಾವು ಅಪ್ಪ ಬಂದು ಎಲ್ಲ ಮ ಪಲ್ಯ ಎಲ್ಲ ನಾನು ಮಾಡೇನಿ ರೀ. ಬಟ್ ಅನ್ನ ಅಷ್ಟೇ ನಮ್ಮ ಅಕ್ಕ ಮಾಡಿದಾರೆ ರೀ. ಯಾಕಂದ್ರೆ ಅದು ದೊಡ್ಡದು ಡಬ್ರಿ ಹೊರಗಿಟ್ಟು ಮಾಡ್ಬೇಕು ರೀ, ಒಳಗಡೆ ಏನು ಸಾಲಂಗಿಲ್ಲ. ಸೊ ಅದ್ರ ಸಂಬಂಧ ಮಸಾಲೆ ಹೆಂಗೆ ಹೆಂಗೆ ಹಾಕಿ ಕೊಡ್ತಾರೆ ಹಂಗಂಗೆ ನಾನು ಎಲ್ಲ ರೆಡಿ ಮಾಡಿ ಪಲ್ಯ ಎಲ್ಲ ನಾನೇ ರೆಡಿ ಮಾಡಿಬಿಟ್ಟೆ ರೀ. ಸೊ ಆಮೇಲೆ ಇನ್ನೊಂದು ಸ್ವಲ್ಪ ಇವೆಲ್ಲ ಮಸಾಲೆ ಉಳ್ದಾವೆ ನೋಡಿರಿ, ಎಲ್ಲ ಮಸಾಲೆ ಹಾಕಿ ಹಾಕಿ ನಾವು ನೋಡಿರಿ ಟಮಾಟಿ, ಕೊಬ್ಬರಿದು ಕೊಬ್ಬರಿ ಮಸಾಲೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಏಲಕ್ಕಿ, ಲವಂಗ ಇವೆಲ್ಲ ಏನು ಉಳ್ಳಾಗಡ್ಡಿ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಎಲ್ಲ ಪೇಸ್ಟ್ನ ಹಾಕಿ ಈಗ ಚಲೋತ್ನಂಗೆ ಮಿಕ್ಸ್ ಮಾಡಿ ಈಗ ನಾವು ಒಲೆ ಮೇಲೆ ಇಟ್ಬಿಟ್ರೆ ಕುದಿತೈತ್ರಿ. ಸೊ ಈ ಕಡೆ ನೋಡಿರಿ ಕಟ್ಟಿನ ಸಾರಿಂದ ದೊಡ್ಡ ಗುಂಡಿನ ಇಟ್ಟಿದ್ವಿ. ಮತ್ತು ಸಾಲುತ್ತೆ ಇಲ್ವ ಅಂತಂದು ಮಾಡಿದ್ವಿ ರೀ, ಬಟ್ ಸಾಲ್ತು ರೀ. ಆಮೇಲೆ ಅಲ್ಲಿದು ರ ಅದು ಕಟ್ಟಿನ ಸಾರು ರೆಡಿ ಆಗೋ ಮಟ್ಟ ಈ ಕಡೆ ನಾವು ಇದು ಪಲ್ಯದ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಕುದಿಸಿ ನಾವು ಎಣ್ಣೆ ಹಾಕೋದು ಅಷ್ಟೇ ಇರ್ತೈತೆ ರೀ. ಆಮೇಲೆ ಇದಕ್ಕೆ ಇದು ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಚಟ್ನಿನ ಹಾಕಾಕತ್ತಿದ್ವಿ ರೀ ಅದ್ರ ಸಂಬಂಧ. ಸೊ ಈಗ ನೋಡಿರಿ ಮಸಾಲೆ ಎಲ್ಲ ಹಾಕಿ ನಮ್ಮ ಅಪ್ಪ ರೆಡಿ ಮಾಡಿದ್ರು. ಆಮೇಲೆ ಇದೊಂದು ಸ್ವಲ್ಪ ಲಾಸ್ಟ್ ಉಳ್ದಿದ್ದು ಇದಾಗಿತ್ತು ರೀ. ಈಗ ನೋಡಿರಿ ಫೈನಲ್ ಆಗಿ ನಮ್ದು ಅಡುಗೆ ಎಲ್ಲ ಆಯಿತು. ಹೊರಗಡೆ ಬಂದ್ವಿ ರೀ. ಹೊರಗಡೆ ನೋಡಿರಿ ಒಲೆ ಎಲ್ಲ ಹಾಕೀವಿ. ಈ ಕಡೆ ಒಲೆ ಹಾಕಿ ನಮ್ಮ ಮನೆಯವ್ರು ಒಲೆ ಹಚ್ಚಾಕತ್ತಿದ್ರು, ಅವರೇ ನಿಂತಿದ್ರು ಅನ್ನ ಮಾಡಕ್ಕಂತ ನಿಂತಾಗ. ಯಾಕಂದ್ರೆ ಇಲ್ಲೇ ಒಂದು ಸ್ವಲ್ಪ ಮತ್ತೆ ಕಿಡಿ ಆಯ್ತಂದ್ರೆ ಮತ್ತು ಆ ಕಡೆ ಮನಿನೂ ಅದಾವೆ ರೀ. ಆಮೇಲೆ ಈ ಕಡೆ ಹುಡುಗರೆಲ್ಲ ಅಡ್ಡಾಡಕತ್ತಿದ್ರು. ಅದ್ರಾಗ ನೋಡಿದ್ರೆ ಸಣ್ಣದು ಮನೆ ಐತ್ರಿ ನಮ್ಮ ಮನೆ. ಎಲ್ಲ ಥರದ್ದು ಇಲ್ಲೇ ಆಗ್ಬೇಕಂದ್ರೆ ಆಗಂಗೇ ಇಲ್ಲ ರೀ. ಸೊ ಅದ್ರ ಸಂಬಂಧ ಅವ್ರಂತ್ರ ಒಬ್ರು ನಿಂತ ಬಿಟ್ಟಿದ್ರು ರೀ. ಈಗ ಒಲೆ ಹಚ್ಚಾಕತ್ತಿದ್ರು. ಸೊ ಒಲೆ ಹಚ್ಚಿ ಹಚ್ಚಿದ ಬಳಿಕ ಈಗ ಒಂದು ಡಬ್ರಿ ಇಟ್ಟು ಈಗ ಅನ್ನಕ್ಕೆ ಒಗ್ಗರಣೆ ಕೊಡ್ಬೇಕು ರೀ. ಎಲ್ಲ ಅನ್ನದ್ದನ್ನೇ ಎಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ರೀ. ಸೊ ಇವು ಹಬ್ಬ ಅಂದ್ರೆ ನಮ್ಗೆ ಒಂಥರ ಕಣ್ಣಾಗ ನಿದ್ದೆನೇ ಇರಂಗಿಲ್ಲ ನೋಡಿರಿ ಫ್ರೆಂಡ್ಸ್, ಆ ಥರ ನಾವು ಈ ಹಬ್ಬ ಮಾಡ್ಬೇಕು ರೀ. ಇನ್ನೊಂದು ಕುಂಡೇದ ಹಬ್ಬ. ಸೊ ವರ್ಷ ವರ್ಷ ನಾವು ಮಾಡೋದು ಕುಂಡೇದ ಹಬ್ಬ. ಇದು ಭಾಳ ಚಲೋ ಮಾಡ್ತೇವೆ ರೀ ಆದಂತ್ರ ಹಬ್ಬ ನಾವು. ಇದೇ ಥರ ರೀ ಏನು ನಾವು ಅಡ್ಗೆದು ತೋರ್ಸಾಕತ್ತೀವಲ್ಲ ರೀ, ಸೊ ಇದೇ ನಮೂನೆ ನಾವು ಅಡ್ಗೆ ಮಾಡ್ತೇವೆ ರೀ. ಬಟ್ ಅದ್ರಾಗ ಕಪ್ಪು ಕಡೆ ಹಿಂಗೆ ಇರಂಗಿಲ್ಲ ರೀ. ಬದ್ನೆಕಾಯಿ ಪಲ್ಯ, ಆಮೇಲೆ ಆಲೂಗಡ್ಡೆ, ಆಮೇಲೆ ಕಾಳಿನ ಪಲ್ಯ, ಅವೆಲ್ಲ ಕಟ್ಟಿನ ಸಾರು, ಪುಸ್ಕ ರೈಸ್ ಇವೆಲ್ಲ ಇರ್ ಮಾಡ್ತೀವಿ ರೀ ಆವಾಗ ಆ ಇದಕ್ಕಂದ್ರೆ. ಸೊ ಹುಡುಗರು ನೋಡಿದೆ ಈ ಥರ ಬಂದು ಕುಂತು ಬಿಡ್ತಾರೆ ರೀ ಹುಡುಗರು. ಸೊ ನಾವು ಆಪ ಬಂದ್ರೆ ರೀ, ಬಂದು ಈಗ ಒಗ್ಗರಣೆ ಕೊಡಾಕಂತಂದು ಪುದೀನ, ಆಮೇಲೆ ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ, ಆಮೇಲೆ ಉಳ್ಳಾಗಡ್ಡಿ ಕೊಯ್ ಏನು ಕಟ್ ಮಾಡಿದ್ರು ಎಲ್ಲ ಥರದ್ದು ನಾವು ತೊಗೊಂಡು ಬಂದು ಈ ಕಡೆ ಇವು ಒಗ್ಗರಣೆ ಕೊಡಾಕತ್ತಾರೆ. ಸೊ ಈ ಈ ಹಬ್ಬಕ್ಕೆ ನಾವು ಏನು ಮಾಡ್ತಿದ್ವಿ ಅಂದ್ರೆ ಎಲ್ಲ ಜನಕ್ಕೂ ಒಂದು ನೂರು ನೂರ ಐವತ್ತು ಜನ ಅಷ್ಟು ಊಟ ಮಾಡ್ಬೇಕು ರೀ. ಅಷ್ಟು ದೊಡ್ಡ ಹಬ್ಬನ ನಾವು ಇದನ್ನು ಮಾಡ್ತಿದ್ವಿ. ಬಟ್ ಈ ವರ್ಷ ಮನೆ ಪೂರ್ತಿ ಕಷ್ಟ ಮಾಡಿದ್ವಿ ರೀ. ಮನ್ಯಾಗ ಮೂರು ಫಂಕ್ಷನ್ ಮನ್ಯಾಗ ಹತ್ತಿ ಬಿಟ್ಟಿದ್ಕೆ ಮತ್ತು ಎಲ್ಲ ಎಲ್ಲಿಂದ ಮತ್ತು ನಾವು ಇದು ಮಾಡ್ಬೇಕಂತಂದು. ಸೊ ಅದ್ರಾಗ ಮತ್ತು ಈ ಕೋಳಿದು ಏನು ಮನೆ ದೇವ್ರ ಕೋಳಿ ಮಾಡಾಕತ್ತೀವಿ ರೀ. ಸೊ ಕೊಯ್ಯೋದು ಇದು ದೊಡ್ಡದು ಇಟ್ಕೊಂಡು ಕುಂಡೇದ ಹಬ್ಬ ಏನು ಮನೆ ಪೂರ್ತ್ಯಾಗ ಅಂತಂದು ನಾವು ಅದನ್ನು ಮಾಡ್ಕೊಂಡೀವಿ ರೀ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ನಾವು ದೊಡ್ಡದು ಮಾಡ್ತಿದ್ವಿ ರೀ. ಇದನ್ನು ಮುಂದಿನ ತಿಂಗಳು ಇಟ್ಕೊಂಡಿದ್ರೆ ಆಕ್ಕಿತ್ತು ರೀ. ಮುಂದಿನ ತಿಂಗಳು ಅಂದ್ರೆ ನಂಗೆ ಸಡನ್ನಾಗಿ ನನ್ಗೆ ಸೂಟಿನೂ ಸಿಗಂಗಿಲ್ಲ ಏನಿಲ್ಲ ಅಂತಂದು ನಾವು ನನ್ನ ಸಲುವಾಗಿ ಮತ್ತೆ ಇದನ್ನು ಮೂರನೇ ದಿನಕ್ಕಂತಂದು ಈ ಹಬ್ಬನ ಇಟ್ಕೊಂಡ್ವಿ ರೀ ನಾವು. ಸೊ ಇರಲಿ ರೀ, ಏನಾಗಂಗಿಲ್ಲ. ಯಾಕಂದರೆ ಎಲ್ಲ ನಾವು ಯಾವಾಗ ಮಾಡಿದ್ರೂ ದೇವ್ರ ಹರಕೆಗೆ ಯಾವಾಗ ತೀರ್ಸಿದ್ರೂ ದೇವ್ರಿಗೆ ಮುಟ್ಟತ್ತೆ ರೀ. ಸೊ ಅದ್ರ ಸಂಬಂಧ ನಾವು ಏನು ಮಾಡಿದ್ವಿ ಅಂದ್ರೆ ಸುಮ್ಮನೆ ಮಾಡಕ್ಕೆ ನಿಂತ್ಕೊಂಡ್ವಿ ರೀ. ಎಲ್ಲ ಯಾವಾಗ ಮಾಡಿದರೂ ದೇವ್ರಿಗೆ ಹೋಕ್ಕೈತಿ, ಇವತ್ತು ಮಾಡಿದ್ರು ದೇವ್ರಿಗೆ, ನಾಳೆ ಮಾಡಿದ್ರು ದೇವ್ರಿಗೆ ಹೋಗುತ್ತೆ, ಮುಟ್ತ ಮುಟ್ತೈತಿ ಅಂತಂದು. ಸೊ ಈಗ ನೋಡಿರಿ ಎಲ್ಲ ಥರದ್ದು ಮಸಾಲೆ ಹಾಕಿ ಈಗ ಚಲೋತ್ನೆ <laughs> ಮಿಕ್ಸ್ ಮಾಡಾಕತ್ತಾರೆ ರೀ. ಸೊ ನಮ್ಮ ಮನೆಯವ್ರು ನೋಡಿರಿ ನಿಂತು ಬಿಟ್ಟಿದ್ದಾರೆ. ಸೊ ಇದಕ್ಕೆ ಇದು ಏನು ಮಿಕ್ಸ್ ಆದಮೇಲೆ ಒಂಚೂರು ಕುದಿಯಾಕೆ ಬಿಡ್ಬೇಕು ರೀ. ಅಂದ್ರೆ ಬ್ರೌನ್ ಕಲರ್ ಆಗ್ಬೇಕು ರೀ. ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿವಲ್ಲ ರೀ, ಅದನ್ನ ಒಂಚೂರು ಬ್ರೌನ್ ಕಲರ್ ಆದಮೇಲೆ ಒಲಿನೂ ಭಾಳ ಚಲೋ ಹತ್ತಿತ್ತು ರೀ. ಆಮೇಲೆ ಇದಕ್ಕೆ ನೀರು ಹಾಕಿ ನಮ್ಗೆ ಎಷ್ಟು ಪಡಿ ಅಕ್ಕಿ ಬೇಕು ಅಷ್ಟು ಪಡಿ ಅಷ್ಟು ನಾವು ಅಕ್ಕಿನ ಹಾಕ್ಕೊಂಡು ನಾವು ಇದನ್ನು ಇದು ಮಾಡ್ಕೋಬೇಕು ರೀ. ಇದು ಅಂತ್ರ ಅಲ್ಲ ಬಲ್ಲು ಬೆಳ್ಳುಳ್ಳಿ ಪೇಸ್ಟ್ ರೀ, ಎಲ್ಲ ಜಿಂಗರ್ ಗಾರ್ಲಿಕ್ ಪೇಸ್ಟ್ ಅಂತೀವಲ್ಲ ರೀ. ಸೊ ಅದನ್ನು ರೀ ಅದನ್ನೆಲ್ಲ ಹಾಕಿ ನಾವು ಇಟ್ಕೊಂಡಿದ್ವಿ ರೀ, ಸಪ್ರೇಟಾಗಿ ಇಟ್ಕೊಂಡಿದ್ವಿ ರೀ ಎಲ್ಲ ಮಸಾಲೆ. ಅಂದ್ರೆ ಹಂಗೆ ಇಟ್ಕೊಂಡ್ವಿ ಅಂತಂದು ನಮ್ಗೆ ಏನೋ ಜಲ್ದಿ ಜಲ್ದಿ ಆಗೈತೆ ರೀ. ಏನೋ ಎಷ್ಟು ನಾವು ಜಲ್ದಿ ಮಾಡಕ್ಕೆ ನಿಂತ್ಕೊತೀವಿ ಅಷ್ಟು ಜಲ್ದಿ ಆಕ್ಕೈತೆ ರೀ. ಬಟ್ ನಮ್ಗೆ ಮಸಾಲೆ ತೆಗಿಯೋದ್ರಾಗ ಸ್ವಲ್ಪ ಲೇಟ್ ಆಗಿಬಿಡ್ತೈತೆ ರೀ. ಆಮೇಲೆ ಮಸಾಲೆ ಎಲ್ಲ ಹುರ್ಕೋಬೇಕು, ಹುರ್ಕೊಂಡು ಮಾಡ್ಬೇಕು ರೀ. ಇವೆಲ್ಲ ಕಪ್ಪು ಕಡೆ ದೊಡ್ಡ ಅಡುಗೆ ಮಾಡಕ್ಕೆ ನಿಂತ್ಕೊಂಡ್ರೆ ನಾವು ಒಂಚೂರು ಎಣ್ಣೆಯಾಗ ಫ್ರೈ ಮಾಡ್ಕೊಂಡು ಮಾಡ್ಕೋಬೇಕು ರೀ. ಸೊ ನೋಡಿರಿ, ಇದಂತೂ ಅನ್ನ ಮಾಡುವಾಗ ಒಂಚೂರು ನಾನು ಲಾಸ್ಟಿಗೆ ತೋರಿಸಿಲ್ಲ ರೀ. ಯಾಕಂದ್ರೆ ನಾವು ಒಳಗಡೆ ಎಲ್ಲ ಸಜ್ಜು ಮಾಡಕ್ಕಂತಂದು ಹೋದೆ ರೀ. ಆಮೇಲೆ ನಮ್ಮ ಅಕ್ಕ ಎಲ್ಲ ಅಕ್ಕಿ ಎಲ್ಲ ಹಾಕಕ್ಕೆ ಕೂತಿದ್ರು. ಆಮೇಲೆ ಲಾಸ್ಟಿಗೆ ನಾನು ಬಂದು ಅಕ್ಕಿ ಹಾಕಿದ್ದೆ. ಈಗ ನೋಡಿರಿ, ಒಂದು ಒಂದು ಅರ್ಧ ಕೊಡ ಅಷ್ಟು ನಾವು ನೀರು ಹಾಕಿದ್ವಿ ರೀ ಇದಕ್ಕೆ ಅನ್ನಕ್ಕೆ.
ಯಾಕಂದ್ರೆ ಅನ್ನ ಅನ್ನನ ಒಂಚೂರು ಜಾಸ್ತಿ ಮಾಡಿಬಿಟ್ರೆ ಜನ ಎಷ್ಟು ಬಂದು ಬರ್ತಾರೆ, ಜನದ ಮೇಲೆ ನಾವು ಇದನ್ನು ಅಕ್ಕಿ ಏರ್ಸಿದ್ವಿ ರೀ. ಆದ್ರೆ ನಾವು ಈ ಒಂದು ಕೂಡ ಅಷ್ಟು ನಾವು ಇದನ್ನು ಹಾಕಿ ಅನ್ನನ ಮಾಡಿದ್ರೆ ಇನ್ನೂ ರಾತ್ರಿ ನಮ್ಗೆ ಅನ್ನನ ಕಮ್ಮಿ ಬಿದ್ದಿತ್ತು ರೀ. ಮತ್ತು ಜನಕ್ಕೆ ಆಮೇಲೆ ಮತ್ತೊಂದು ಪಡಿಯಷ್ಟು ನಾವು ಅಕ್ಕಿನ ಏರ್ಸಿದ್ವಿ. ಬರೋಬ್ಬರಿ ಅಂದ್ರೂ ಒಂದು ಹದಿನೈದು ಕಿಲೋ ಅಷ್ಟು ಅಕ್ಕಿ ಹೋಗೈತೆ ರೀ ಎಲ್ಲ. ಅದಂದ್ರೆ ಇದು ಈಗ ಹಾಕಿದ್ದು ಪೌಡ್ರ್ ಯಾವ್ದಂದ್ರೆ ಚಕ್ಕೆ ಲವಂಗ, ಏಲಕ್ಕಿ ಲವಂಗ ಚಕ್ಕೆ ಇದರದ್ದು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ರೀ. ಸೊ ರಾತ್ರಿ ಅಷ್ಟು ಒಂದು ಪಡಿಯಷ್ಟು ನಾವು ಅಕ್ಕಿ ಇಟ್ಕೊಂಡ ಮ್ಯಾಲೇನೂ ನಮ್ಗೆ ಅನ್ನನ ಕಮ್ಮಿ ಬಿದ್ದೈತೆ ರೀ. ಮತ್ತೇನು ಮಾಡ್ಬೇಕಂತಂದು ಮತ್ತು ಅಲ್ಲೇ ಒಳಗಡೆನೇ ಮಾಡ್ಕೊಂಡು ಬಿಟ್ಟಿದ್ವಿ ರೀ. ಆದ ನಂತರ ನಾನು ವೀಡಿಯೋ ತೆಗ್ದಿಲ್ಲ ರೀ. ಸೊ ನಮ್ಗೆ ಎಷ್ಟು ಅಕ್ಕಿ ಹೋಗೈತಿ ಇವತ್ತಿನ ದಿನಕ್ಕೆ ಈ ಹಬ್ಬ ಮಾಡಕ್ಕಂತಂದು ನಾನು ಹೇಳಾಕತ್ತೇನೆ ರೀ. ಹದಿನೈದು ಕಿಲೋ ಮೇಲೆ ಹೋಗೈತೆ ರೀ ನಮ್ಗೆ ಇದು ಅಕ್ಕಿ. ಅಷ್ಟು ಜನಕ್ಕನ ನಾ ಊಟಕ್ಕೆ ಕರ್ದಿದ್ರು ನಮ್ಮ ಅಕ್ಕಾರ. ಯಾಕಂದ್ರೆ ಮಾಡದಿದ್ರೂ ಅವರು ದೊಡ್ಡದು ಮಾಡಿಬಿಡ್ತಾರೆ ರೀ. ಏನೇ ಇದ್ರೂ ನಾವು ನಮ್ಮ ಮನ್ಯಾಗ ಏನೇ ಆಗಲಿ ರೀ ಫಂಕ್ಷನ್, ಸೊ ಎಲ್ರದ್ದು ಏನೈತೆ ನೋಡಿರಿ, ನಮ್ದು ಎಲ್ಲ ಹಂಚ್ಕೊಂಡೇ ನಾವು ಮಾಡ್ತೀವಿ. ಬಟ್ ಅವ್ರು ಹಾಕ್ಬೇಕು ಇವ್ರು ಹಾಕ್ಬೇಕು ಅನ್ನೋದಿಲ್ಲ ರೀ. ಸೊ ಈ ಕಡೆ ನಾನು ಓದ್ಕಿಗೆ ಅಂತಂದು ಈ ಕಡೆ ಬಂದೆ ರೀ. ಬಂದು ಕುತ್ಕೊಂಡು ಒಂಚೂರು ದೀಪ ಹಚ್ಚಾಕತ್ತಿದ್ದೆ. ಆಮೇಲೆ ಏನು ನಾವು ಹರ್ಕಿದ್ದು ಏನು ಇಟ್ಕೊಂಡಿದ್ವಲ್ಲ ರೀ, ಸೊ ಕೋಳಿದು ಅದನ್ನು ಪಲ್ಯ ಸಪ್ರೇಟ್, ಆಮೇಲೆ ಅನ್ನ ಅದ್ರ ಒಂದು ಪ್ಲೇಟ್ದಾಗ ಹಾಕಿ ನಾವು ಇಟ್ಕೊಂಡು ಈಗ ಪಂಚ ಪಳಾರ ಏನು ಇರ್ತೈತಲ್ಲ ರೀ ಅದನ್ನು ಹಾಕಿ ಇಟ್ಟು ಈಗ ಓದ್ಕಿ ಮಾಡಕ್ಕೆ ಬಂದ್ರೆ ಸ ಅದ ನಂತರ ಮುಗಿತೈತೆ ರೀ. ಸೊ ಫೈನಲ್ ಆಗಿ ನೋಡಿರಿ, ನಾನಂತ್ರ ಎಲ್ಲ ರೆಡಿ ಮಾಡಿದ್ದಾತು. ಪಲ್ಯ ಇಟ್ಟೇವಿ, ಆಮೇಲೆ ಅನ್ನ, ಪಂಚ ಪಳಾರ, ಲೋಬಾನ, ಆಮೇಲೆ ಅಂಗಾರ ಎಲ್ಲ ಇಟ್ಟಿದ್ದೀವಿ ರೀ. ಸೊ ಅದಾದಮೇಲೆ ಓದ್ಕಿನ ಆತು ರೀ ಫ್ರೆಂಡ್ಸ. ಆದಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ ಒಂಚೂರು ರೆಡಿ ಆಗಿದ್ವಿ ರೀ. <laughs> ರೆಡಿ ಆದಮೇಲೆ ಊಟಕ್ಕೊಂದು ಕೊಡ್ಬೇಕಲ್ಲ ರೀ. ಸೊ ಫೈನಲ್ ಆಗಿ ನೋಡಿರಿ, ಫಸ್ಟಾಗಿ ನಾವು ಫಸ್ಟ್ ಪಂತೆ ಮದರ್ಸಾ ಹುಡುಗರಿಗೆ ಕರೆದು ಊಟಕ್ಕೆ ಕೊಡ್ತೇವೆ ರೀ. ಯಾವಾಗಿದ್ದರೂ ಹೀಗೆ ನಮ್ಮ ಅಕ್ಕ ಮಾಡೋದು. ಯಾಕಂದ್ರೆ ಅಲ್ಲಿ ಮದರ್ಸಾ ಸಮೀಪ ಐತ್ರಿ, ಅಲ್ಲಿ ಹುಡುಗರು ಫಸ್ಟ್ ಕರೆದು ಆಮೇಲೆ ಉಳ್ಕಿದ ದೊಡ್ಡೋರಿಗೆ ಊಟಕ್ಕೆ ಕೊಡ್ತೇವೆ ರೀ. ಬರೋಬ್ಬರಿ ನಾವು ಏಳುವರೆಯಿಂದ ಶುರು ಮಾಡಿದ್ದು ಹನ್ನೊಂದುವರೆ ಮಟನೂ ನಮ್ಗೆ ಊಟಕ್ಕೆ ಕೊಡೋದು ಆಗೈತೆ ರೀ. ಇಲ್ಲೇ ಏನೋ ನಮ್ಮ ಮನೆಯವ್ರು ಇದ್ದಿದ್ದಕ್ಕೆ ಏನೋ ಒಂಚೂರು ಎಷ್ಟೋ ಹೆಲ್ಪ್ ಆಗೈತೆ ರೀ ನಮ್ಗೆ. ನೋಡಿರಿ ಎಲ್ಲ ಅವ್ರು ಬಡ್ದಾಡಿ ಇಲ್ಲಿ ಕೊಡಾಕತ್ತಿದ್ರು. ಸೊ ನಾನಂತ್ರ ಇಲ್ಲಿ ಬಂದೇ ಒಂಚೂರು ವೀಡಿಯೋ ಮಾಡಾಕತ್ತಿದ್ರು. ನಂಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಟೈಮ್ ಆಗಲಿಲ್ಲ ರೀ. ಯಾಕಂದ್ರೆ ನಮಗೆ ನಮ್ಮ ಹುಡುಗರು ಒಂಚೂರು ವಿಡಿಯೋ ಹಿಡ್ದಿದ್ದಾರೆ ರೀ. ಏನೋ ಆವಾಗ ಒಂಚೂರು ಮಾತಾಡಿಬಿಟ್ರೆ ಇದು ಚಿಂತೆನ ತಪ್ಪಿಬಿಡ್ತೈತೆ ರೀ. ಇಲ್ಲಿಕರ ಡಬಲ್ ಡಬಲ್ ಕೆಲಸ ಆಗ್ಬಿಡ್ತೈತೆ ರೀ ಇದು ನಾನು ವೀಡಿಯೋ ಮಾಡೋದೆ. ಯಾಕಂದ್ರೆ ವೀಡಿಯೋನು ಒಂದು ಸಲ ಮಾಡ್ಬೇಕು, ಆಮೇಲೆ ವಾಯ್ಸ್ ಓವರ್ ಒಂದು ಸಲ ಕೊಡ್ಬೇಕು ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.